ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಅಮಿತಾಭ್ ಬಚ್ಚನ್ ಭಾರತೀಯ ಚಿತ್ರರಂಗದಲ್ಲಿ ಈ ಹೆಸರು ಕೇವಲ ಒಂದು ಹೆಸರಲ್ಲ, ಬಿಗ್ ಬಿ ಅನ್ನೋ ಬ್ರ್ಯಾಂಡ್. 82ರ ವಯಸ್ಸಲ್ಲೂ ಅದೇ ಉತ್ಸಾಹದಲ್ಲಿ ನಟಿಸೋ ಅಮಿತಾಭ್ ಬಚ್ಚನ್ ಬೇರೆ ಎಲ್ಲಾ ನಟರಿಗಿಂತ ವಿಭಿನ್ನವಾಗಿ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಅವರ ಪಾತ್ರದ ಆಯ್ಕೆ. ಸ್ಟಾರ್ಡಮ್ ಅನ್ನ ಬದಿಗಿಟ್ಟು ತಮಗೆ ಸರಿ ಹೊಂದೋ ಪಾತ್ರಗಳನ್ನ ಆಯ್ಕೆ ಮಾಡಿ ನಟಿಸಿ ಇಂದಿಗೂ ತಮ್ಮ ವರ್ಚಸ್ಸನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಬಚ್ಚನ್ ಅನ್ನೋದು ಸಣ್ಣ ಪುಟ್ಟ ಹೆಸರಲ್ಲ, ಬ್ರ್ಯಾಂಡ್ ಅನ್ನೋದನ್ನ ಹೇಳಿದ್ದೆ. ಆದ್ರೆ ಆ ಬ್ರ್ಯಾಂಡ್ ಒಂದೇ ದಿನಕ್ಕೆ ಆಯ್ತಾ ಅಥವಾ ಒಂದೆರಡು ವರ್ಷಕ್ಕೆ ಆಗೋಯ್ತಾ? ಬ್ರ್ಯಾಂಡ್ ಆಗಿದ್ದು ಹೇಗೆ ಅಂತ ಹುಡುಕ್ತಾ ಹೋದ್ರೆ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಸಿಗ್ತಾ ಹೋಗುತ್ತವೆ. ಸಿನಿಮಾ ಸಹವಾಸವೇ ಬೇಡ ಅಂತ ವಾಪಸ್ ಹೊರಟವರಿಗೆ ಟರ್ನಿಂಗ್ ಪಾಯಿಂಟ್ ಸಿಕ್ಕಿದೆ ರೋಚಕ. ಇದರ ಜೊತೆಗೆ ಬಿಗ್ ಬಿ ಬಗ್ಗೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಗಳನ್ನು ಕೂಡ ಈ ಎಪಿಸೋಡ್ ನಲ್ಲಿ ಹೇಳ್ತೀನಿ. ಈ ಗ್ಯಾಪ್ ನಲ್ಲಿ ನೀವು Minute Made channel ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದು 1970ರ ಕಾಲಘಟ್ಟ. ಘಟಾನುಘಟಿ ಬಾಲಿವುಡ್ ಸ್ಟಾರ್ಗಳ ಮಧ್ಯೆ ಆಗ ತಾನೇ ಅಂಬೆಗಾಲಿಡ್ತಾ ಇದ್ರು ಅಮಿತಾಭ್ ಬಚ್ಚನ್. ಅಂದ್ಹಾಗೆ ಇದನ್ನ ಅಂಬೆಗಾಲು ಅಂತಲೂ ಹೇಳೋದಕ್ಕಾಗಲ್ಲ, ಯಾಕಂದ್ರೆ ಆ ಹೊತ್ತಿಗಾಗ್ಲೇ ಅಮಿತಾಬ್ ನಟನೆಯ ಸಾಕಷ್ಟು ಸಿನಿಮಾಗಳು ತೆರೆ ಕಂಡಿದ್ವು. 1969ರಲ್ಲಿ ಸಾತ್ ಹಿಂದೂಸ್ತಾನಿ ಅನ್ನೋ ಸಿನಿಮಾ ಮೂಲಕ ಬಿ ಟೌನ್ಗೆ ಕಾಲಿಟ್ಟ ಬಚ್ಚನ್ ಆನಂದ್ ಅನ್ನೋ ಸಿನಿಮಾದಲ್ಲಿ ತಮ್ಮ ನಟನೆಗೆ ಫಿಲ್ಮ್ ಫೇರ್ ನ ಬೆಸ್ಟ್ ಸಪೋರ್ಟಿಂಗ್ ಆಕ್ಟರ್ ಅನ್ನೋ ಅವಾರ್ಡ್ ಅನ್ನ ಗಳಿಸ್ತಾರೆ. ಅದಾದ ಬಳಿಕ ಬಾಂಬೆ ಟು ಗೋವಾ, ಪರ್ವಾನ ಸಿನಿಮಾಗಳನ್ನ ಸೇರಿ ಹಲವು ಸಿನಿಮಾಗಳಲ್ಲಿ ಅವರ ಪರ್ಫಾರ್ಮೆನ್ಸ್ ಅನ್ನ ಎಲ್ಲರೂ ಗಮನಿಸಿರ್ತಾರೆ. ಒಂದು ಹಂತದಲ್ಲಿ ಒಳ್ಳೆಯ ಬೆಳವಣಿಗೆ ಅಮಿತಾಬ್ ಬಚ್ಚನ್ಗೆ ಸಿಕ್ಕಿರುತ್ತೆ. ಒಂದಾದ ನಂತರ ಒಂದು ಸಿನಿಮಾಗಳಲ್ಲಿ ಅವಕಾಶ, ಸಿಕ್ಕ ಪಾತ್ರದಲ್ಲಿ ಉತ್ತಮ ಪರ್ಫಾರ್ಮೆನ್ಸ್. ಆದರೆ ಇದ್ಯಾವುದೂ ಬಚ್ಚನ್ಗೆ ಸಮಾಧಾನಕರ ಆಗಿರೋದಿಲ್ಲ. ಅದಕ್ಕೆ ಕಾರಣ ಅವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡ ಸಿನಿಮಾಗಳ ಬ್ಯಾಕ್ ಟು ಬ್ಯಾಕ್ ಸೋಲು. ಬರೋಬ್ಬರಿ 11 ಸಿನಿಮಾಗಳು ಸತತವಾಗಿ ನೆಲ ಕಚ್ಚಿರುತ್ತೆ. ಇದನ್ನೆಲ್ಲ ಕಂಡ ಬಿ ಟೌನ್ ಅಮಿತಾಬ್ ಬಚ್ಚನ್ಗೆ ಫೇಲ್ಡ್ ನ್ಯೂ ಕಮರ್ ಅನ್ನೋ ಮುದ್ರೆಯನ್ನ ಒತ್ತಿಬಿಡುತ್ತೆ. ಹೀರೋ ಆಗಿ Bombay to Goa, supporting actor ಆಗಿ ಆನಂದ್, ಇದನ್ನ ಬಿಟ್ರೆ ಅಮಿತಾಬ್ ಬಚ್ಚನ್ ಬಗ್ಗೆ ಹೇಳುವಂತದ್ದು ಏನೂ ಇಲ್ಲ ಅನ್ನೋ ಟಾಕ್ ಶುರುವಾಗುತ್ತೆ. ತಮ್ಮ 30ರ ವಯಸ್ಸಿಗಾಗ್ಲೇ ಇಷ್ಟೊಂದು ಸಿನಿಮಾದಲ್ಲಿ ನಟಿಸಿದ್ರು ಈ ಮಾತು ಬಂತಲ್ಲ ಅನ್ನೋದು ಬಚ್ಚನ್ರನ್ನ ಕಾಡಿರುತ್ತೆ. ಸಿನಿಮಾ ಅಂತಲ್ಲ, ಯಾವುದೇ ಫೀಲ್ಡ್ ನಲ್ಲಾದ್ರೂ ಒಂದು ಸಲ ಒಂದು ಮಾತು, ಒಂದು ದೃಷ್ಟಿಕೋನ ನಮ್ಮ ಮೇಲೆ ಸೃಷ್ಟಿ ಆಯ್ತು ಅಂದ್ರೆ ಅದರಿಂದ ಹೊರಬರೋದು ತುಂಬಾನೇ ಕಷ್ಟ. ಈ ಹಂತದಲ್ಲಿದ್ದ ಬಚ್ಚನ್ ಈ ಸಿನಿಮಾ ಸಹವಾಸವೇ ಬೇಡ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ತಮಗೂ ಸಿನಿಮಾಗೂ ಆಗಿ ಬರ್ತಾ ಇಲ್ಲ, ಬೇರೆ ಯಾವ್ದಾದ್ರೂ ಉದ್ಯೋಗವನ್ನ ಹುಡುಕೊಂಡ್ರೆ ಆಯ್ತು ಅಂತ ಗಟ್ಟಿಯಾಗಿ ಯೋಚಿಸಿರ್ತಾರೆ. ಈ ಹೊತ್ತಲ್ಲಿ ಅನಿರೀಕ್ಷಿತ ಅನ್ನೋ ಹಾಗೆ ಬರೋ ಸಿನಿಮಾ ಅಮಿತಾಬ್ ಬಚ್ಚನ್ ಹಣೆ ಬರಹವನ್ನ ಬದಲಿಸುತ್ತೆ. ಅದೇ all time super hit Zanjeer cinema. ಈ ಜಂಜೀರ್ ಸಿನಿಮಾದಲ್ಲಿ ಅಮಿತಾಬ್ಗೆ ಅವಕಾಶ ಸಿಕ್ಕಿದ್ದು ಕೂಡ ಒಂದು ದೊಡ್ಡ ಇಂಟ್ರೆಸ್ಟಿಂಗ್ ಕಹಾನಿ. ಬಾಲಿವುಡ್ನ ಖ್ಯಾತ ಬರಹಗಾರ ಜೋಡಿಯಾದ ಸಲೀಂ ಖಾನ್ ಹಾಗೂ ಜಾವೇದ್ ಅಖ್ತರ್ ಜೋಡಿ ಒಂದು ಕ್ರೈಮ್ ಥ್ರಿಲ್ಲರ್ ಕಥೆಯನ್ನ ಬರೆದು ದೊಡ್ಡ ಸಿನಿಮಾ ಮಾಡೋ ಕನಸಿಟ್ಕೊಂಡಿರುತ್ತೆ.
ಅಂದಿನ ಕಾಲದ ಸೂಪರ್ ಸ್ಟಾರ್ಗಳ ಪೈಕಿ ಪ್ರಮುಖರಾಗಿದ್ದ ಧರ್ಮೇಂದ್ರರನ್ನ ತಲೆಯಲ್ಲಿ ಇಟ್ಕೊಂಡೇ ಈ ಸಿನಿಮಾ ಕಥೆಯನ್ನ ಬರೆದಿದ್ದು ಅನ್ನೋದನ್ನ ಖುದ್ದು ಸಲೀಂ ಖಾನ್ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ. ಆದ್ರೆ ಧರ್ಮೇಂದ್ರ ಈ ಸಿನಿಮಾವನ್ನ ಮಾಡೋದಿಲ್ಲ ಅಂತ ಹೇಳ್ಬಿಡ್ತಾರೆ. ದೊಡ್ಡ ನಿರೀಕ್ಷೆಗಳಿಗೆ ಮೊದಲ ಹೊಡೆತ ಬೀಳ್ತಾ ಇದ್ದ ಹಾಗೆ ಮತ್ತೊಬ್ಬ ಸ್ಟಾರ್ ನಟ ದೇವಾನಂದ್ ಬಳಿಗೆ ಹೋಗ್ತಾರೆ. ಅವರು ಪರ್ಸನಲ್ ಕಾರಣಗಳಿಂದ ಈ ಸಿನಿಮಾವನ್ನ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಇನ್ಯಾರನ್ನ ಹುಡ್ಕೋದು ಅಂದಾಗ ಮತ್ತೊಬ್ಬ ಬಿಗ್ ಸ್ಟಾರ್ ದಿಲೀಪ್ ಕುಮಾರ್ ಬಳಿ ಹೋಗ್ತಾರೆ. ಇವರಾದ್ರೂ ಒಪ್ಪಬಹುದು ಅನ್ನೋ ನಿರೀಕ್ಷೆ ಇಟ್ಕೊಂಡಿದ್ದಾಗ ಪಾತ್ರದ ಬಗ್ಗೆ ಅಸಮಾಧಾನ ತೋರಿ ಅವರು ಕೂಡ ರಿಜೆಕ್ಟ್ ಮಾಡ್ತಾರೆ. ಇನ್ನು ಯಾರನ್ನ ಹುಡುಕೋದು ಅಂತ ಯೋಚಿಸ್ತಾ ಇದ್ದ ಹೊತ್ತಲ್ಲಿ ಅಮಿತಾಭ್ ಬಚ್ಚನ್ ನೆನಪಾಗ್ತಾರೆ. ಸಲೀಂ ಖಾನ್ ಅಮಿತಾಬ್ರ ಹಿಂದಿನ ಸಿನಿಮಾಗಳಲ್ಲಿ ಅವರ ಪರ್ಫಾರ್ಮೆನ್ಸ್ ಅನ್ನ ಗಮನಿಸಿರ್ತಾರೆ. ಬಾಂಬೆ ಟು ಗೋವಾ, ಪರ್ವಾನ ಹಾಗೂ ರಾಸ್ತೆ ಕೆ ಪತ್ತರ್ನಲ್ಲಿ ಅವರ ಅಭಿನಯ ಪ್ರಾಮಿಸಿಂಗ್ ಆಗಿರುತ್ತೆ. ಅದು ಅಲ್ಲದೆ ಆಳೆತ್ತರ ಹಾಗೂ ವಿಶೇಷ ಧ್ವನಿ, ಜಂಜೀರ್ ಕತೆಗೆ ಹೋಲುವ ಎಲ್ಲಾ ಲಕ್ಷಣಗಳು ಇವರಲ್ಲಿರುವಾಗ ಇವರನ್ನೇ ಆಯ್ಕೆ ಮಾಡೋಣ ಅನ್ನೋದನ್ನ ಜಾವೇದ್ ಅಖ್ತರ್ ಬಳಿ ಹೇಳ್ಕೊಳ್ತಾರೆ. ಇದೇ ವಿಚಾರವನ್ನ ನಿರ್ದೇಶಕ ಪ್ರಕಾಶ್ ಮೆಹ್ರಾ ಬಳಿಯೂ ಹೇಳ್ಕೊಳ್ತಾರೆ. ಆದ್ರೆ ಅವರು ಅಮಿತಾಬ್ರತ್ತ ಆಸಕ್ತಿ ತೋರೋದಿಲ್ಲ. ಆತನ ಪ್ರತಿಭೆ ಎಷ್ಟೇ ಇರ್ಬೋದು, ಆದ್ರೆ ಬ್ಯಾಕ್ ಟು ಬ್ಯಾಕ್ 11 ಸಿನಿಮಾ ಸೋಲು ಅನ್ನೋದನ್ನ ಅರಗಿಸಿಕೊಳ್ಳೋದು ಕಷ್ಟ ಅನ್ನೋ ಅಭಿಪ್ರಾಯಕ್ಕೆ ಬರ್ತಾರೆ. ಈ ಬಗ್ಗೆ ಸಲೀಂ ನಿರ್ದೇಶಕರನ್ನ ಕನ್ವಿನ್ಸ್ ಮಾಡೋಕೆ ಯತ್ನಿಸ್ತಾರೆ. ಒಂದು ಸಿನಿಮಾ ಸೋತಿದೆ ಅಂದಾಕ್ಷಣ ಅದರ ಕಂಪ್ಲೀಟ್ ಹೊಣೆಯನ್ನ ನಾಯಕನ ಮೇಲೆ ಹಾಕೋದು ಸರಿಯಲ್ಲ. ಸಿನಿಮಾ ಸೋಲೋದಕ್ಕೆ ಸಾಕಷ್ಟು ಕಾರಣಗಳಿರ್ಬೋದು. ಕತೆ, ನಿರ್ದೇಶನ, ಮೇಕಿಂಗ್ ಕಳಪೆಯಿಂದಲೂ ಕೂಡ ಸಿನಿಮಾ ಸೋತಿರ್ಬೋದು ಅಂತ ಹೇಳಿ ಒಪ್ಪಿಸ್ತಾರೆ. ಇತ್ತ ಚಿತ್ರರಂಗವನ್ನೇ ಬಿಟ್ಟು ಹೋಗ್ಬೇಕು ಅಂದುಕೊಂಡಿದ್ದ ಅಮಿತಾಬ್ರನ್ನು ಕೂಡ ಒಪ್ಪಿಸ್ತಾರೆ. ಇದೆಲ್ಲ ಆದ್ಮೇಲೆ ಚಿತ್ರಕ್ಕೆ ನಾಯಕಿ ಯಾರು ಅನ್ನೋ ಸಮಸ್ಯೆ ಶುರುವಾಗುತ್ತೆ. ಆಗಿನ ಕಾಲದಲ್ಲಿ ನಾಯಕಿ ಪಾತ್ರಕ್ಕೆ ಅಷ್ಟು ಈಸಿಯಾಗಿ ನಟಿಯರು ಒಪ್ತಾ ಇರೋದಿಲ್ಲ. ಚಿತ್ರದಲ್ಲಿ ನಾಯಕಿ ಪಾತ್ರಕ್ಕೆ ಪ್ರಾಮುಖ್ಯತೆ, ನಟಿಸೋದಕ್ಕೆ ಸರಿಯಾದ ಸಮಯಾವಕಾಶ ಇದ್ರೆ ಮಾತ್ರ ಒಪ್ತಾ ಇರ್ತಾರೆ. ಆದ್ರೆ ಜಂಜೀರ್ ಕಂಪ್ಲೀಟ್ ಆಗಿ ನಾಯಕನ ಸುತ್ತ ಸುತ್ತೋ ಸಿನಿಮಾ. ಅಲ್ಲಿ ಹೀರೋಯಿನ್ ನಾಮಕಾವಸ್ಥೆಗೆ ಅನ್ನೋ ರೀತಿ ಇರುತ್ತೆ. ಹಾಗೆ ಬಂದು ಹೀಗೆ ಹೋಗೋ ರೋಲ್ ಬೇಡ ಅಂತ ಹಲವರು ತಿರಸ್ಕರಿಸ್ತಾರೆ. ಕೊನೆಗೆ ಸಲೀಂ ಈ ಕಥೆಯನ್ನ ಜಯಾಗೆ ಹೇಳೋಣ ಅಂತ ನಿರ್ಧರಿಸ್ತಾರೆ. ಆ ಹೊತ್ತಿಗಾಗ್ಲೇ ಜಯ ದೊಡ್ಡ ಸ್ಟಾರ್ ಆಗಿರ್ತಾರೆ. ಈ ಕತೆ ಕೇಳಿದ ಜಯ, ಇಲ್ಲಿ ನನಗೆ ನಟಿಸೋದಕ್ಕೆ ಅಂತ ದೊಡ್ಡ ಪಾತ್ರವೇನೂ ಇಲ್ಲ, ಆದ್ರೂ ನಾನು ಅಮಿತಾಬ್ ಬಚ್ಚನ್ಗಾಗಿ ಈ ಸಿನಿಮಾವನ್ನ ಮಾಡ್ತೀನಿ ಅಂತ ಒಪ್ಕೊಳ್ತಾರೆ. ಈ ಸಿನಿಮಾ ರಿಲೀಸ್ ಆಗಿದ್ದೆ ತಡ ಬಚ್ಚನ್ ಬದುಕೆ ಬದಲಾಗಿ ಹೋಗುತ್ತೆ. ಮೊದಲ ಬಾರಿಗೆ ಇಂಥದ್ದೊಂದು ಆಕ್ಷನ್ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಕಂಡ ಹಿಂದಿ ಪ್ರೇಕ್ಷಕರು ಅಮಿತಾಬ್ ಬಚ್ಚನ್ಗೆ ಫಿದಾ ಆಗಿರ್ತಾರೆ. ನೋಡ ನೋಡ್ತಾ ಇದ್ದ ಹಾಗೆ ಸಿನಿಮಾ ಕಲೆಕ್ಷನ್ ಹೆಚ್ಚಾಗ್ತಾ ಹೋಗುತ್ತೆ. ವಿಕಿಪೀಡಿಯಾ ಪ್ರಕಾರ 90 ಲಕ್ಷಕ್ಕೆ ತಯಾರಾಗಿದ್ದ ಈ ಸಿನಿಮಾ ಸುಮಾರು 6 ಕೋಟಿ ಕಲೆಕ್ಷನ್ ಕಂಡಿತ್ತು. ವಿದೇಶಗಳಲ್ಲೂ ಅದರಲ್ಲೂ ಸೋವಿಯತ್ನಲ್ಲಿ ಈ ಸಿನಿಮಾ ಸೂಪರ್ ಹಿಟ್ ಆಗಿತ್ತು. ಓವರ್ ಆಲ್ ಕಲೆಕ್ಷನ್ ಬರೋಬ್ಬರಿ 17 ಕೋಟಿಗೆ ಬಂದು ನಿಂತಿತ್ತು. 2016ರ ಹೊತ್ತಿಗೆ ಈ ಕಲೆಕ್ಷನ್ 564 ಕೋಟಿಗೆ ಸಮ ಅಂತ ಹೇಳಲಾಗುತ್ತೆ. ಬಾಲಿವುಡ್ ಸಿನಿಮಾಗಳ ಕೇರ್ ಆಫ್ ಅಡ್ರೆಸ್ ಬಾಂಬೆಯಲ್ಲಿ ಬಚ್ಚನ್ ಅನ್ನೋ ಲ್ಯಾಂಡ್ ಮಾರ್ಕ್ ಒಂದು ಕ್ರಿಯೇಟ್ ಆಗಿರುತ್ತೆ.
ಅಲ್ಲಿಯ ತನಕ ಬಾಲಿವುಡ್ನಲ್ಲಿ ರೊಮ್ಯಾಂಟಿಕ್ ಹೀರೋಗಳ ಟ್ರೆಂಡ್ ಇತ್ತು. ಕಿಂಗ್ ಆಫ್ ರೊಮ್ಯಾನ್ಸ್ ಆಗ್ಬೇಕು ಅಂತ ಎಲ್ಲಾ ಹೀರೋಗಳು ಪೈಪೋಟಿಯಲ್ಲಿದ್ರು. ಆದ್ರೆ ಬಚ್ಚನ್ ಬಾಲಿವುಡ್ನ ಟ್ರೆಂಡ್ ಅನ್ನೇ ಬದಲಾಯಿಸಿ ಬಿಡ್ತಾರೆ. ಕತೆ ರಚಿಸಿಕೊಂಡಿದ್ದ ಸಲೀಂ ಜಾವೇದ್ ಜೋಡಿ ಹುಡುಕ್ತಾ ಇದ್ದಿದ್ದೆ ಆಂಗ್ರಿ ಯಂಗ್ ಮ್ಯಾನ್ ಇಮೇಜ್ಗಾಗಿ. ಆದ್ರೆ ಕೊನೆಗೆ ಸಿಕ್ಕಿದ್ದು ಅಮಿತಾಭ್ ಬಚ್ಚನ್. ಇದು ಬಿಟೌನ್ ನಲ್ಲಿ ಅಮಿತಾಬ್ ಬಚ್ಚನ್ಗೆ ಆಂಗ್ರಿ ಯಂಗ್ ಮ್ಯಾನ್ ಅನ್ನೋ ಟೈಟಲ್ ಅನ್ನೇ ತಂದುಕೊಡುತ್ತೆ. ಯಾರೆಲ್ಲ ಈ ಸಿನಿಮಾವನ್ನ ರಿಜೆಕ್ಟ್ ಮಾಡಿದ್ರೋ ಅವರೆಲ್ಲರೂ ನಂತರದಲ್ಲಿ ಬೇಸರ ಪಟ್ಕೊಳ್ತಾರೆ. ಅದರಲ್ಲೂ ದಿಲೀಪ್ ಕುಮಾರ್ ನಾನು ಈ ಸಿನಿಮಾವನ್ನ ಮಿಸ್ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅನ್ನೋದನ್ನ ಓಪನ್ ಆಗಿ ಹೇಳ್ಕೊಂಡಿದ್ರಂತೆ. ಆ ವರ್ಷ ಬಚ್ಚನ್ ಪಾಲಿಗೆ ಎಂದೂ ಮರೆಯಲಾಗದ ವರ್ಷ ಅನ್ನೋದು ಕೂಡ ಅಷ್ಟೇ ಸತ್ಯ. ಯಾಕಂದ್ರೆ ಜಂಜೀರ್ ತೆರೆ ಕಂಡು ಒಂದೇ ತಿಂಗಳಿಗೆ ಅಮಿತಾಭ್ ಬಚ್ಚನ್ ಜಯಾರ ಕೈ ಹಿಡಿತಾರೆ. ಅಲ್ಲಿಂದ ನಂತರ ಅಮಿತಾಭ್ ಬಚ್ಚನ್ ಹಿಂದಿರುಗಿ ನೋಡಿದ್ದೇ ಇಲ್ಲ. ಒಂದಾದ ನಂತರ ಒಂದು ಹಿಟ್ ಸಿನಿಮಾಗಳನ್ನ ಕೊಡ್ತಾ ಹೋಗ್ತಾರೆ. ಸಲೀಂ ಜಾವೇದ್ ಹಾಗೂ ಅಮಿತಾಬ್ ಜೋಡಿಯ ಬಂಧನ ಬಿಗಿಯಾಗುತ್ತೆ. ಹೀಗೆ ಸತತ ಸೋಲಿಂದ ಫೀನಿಕ್ಸ್ ಹಕ್ಕಿಯಂತೆ ಎದ್ದು ಬಂದಿದ್ದು ದೊಡ್ಡ ಯಶೋಗಾಥೆ. ಇದನ್ನ ಹೊರತುಪಡಿಸಿಯೂ ಬಿಗ್ ಬಿ ಸಾಕಷ್ಟು ಅವಮಾನಗಳನ್ನ ಅನುಭವಿಸಿದ್ದಾರೆ. ಬಾಲಿವುಡ್ ಅಂದ್ರೆ ಹಣವಂತರ ಲೋಕ, ಶ್ರೀಮಂತರ ಲೋಕ. ಅಲ್ಲಿ ಮನುಷ್ಯತ್ವಕ್ಕಿಂತ ಹೆಚ್ಚಾಗಿ ಇಗೋ ಹಾಗೂ ದರ್ಪಗಳದ್ದೇ ದರ್ಬಾರ್ ಅನ್ನೋದು ಗೊತ್ತಿರೋದೆ. ಹಿರಿಯ ಹಿಂದಿ ನಟ ರಾಜ್ಕುಮಾರ್ಗೆ ವಿಪರೀತ ಕೋಪ, ಗತ್ತು ಅನ್ನೋದು ಬಿಟೌನ್ನಲ್ಲಿ ಗೊತ್ತಿರುತ್ತೆ. ಅವರ ಇದೇ ಗುಣದಿಂದ ಎಷ್ಟೋ ಸ್ಟಾರ್ಗಳು ಅವರ ಜೊತೆ ನಟಿಸೋದಕ್ಕೆ ಒಪ್ತಾನೇ ಇರಲಿಲ್ಲ. ಸೂಪರ್ ಸ್ಟಾರ್ ರಜನಿಕಾಂತ್ ಕೂಡ ಅವರ ನಿರ್ದೇಶನದ ಸಿನಿಮಾಗೆ ಆಫರ್ ಬಂದಾಗ ತಿರಸ್ಕರಿಸಿರ್ತಾರೆ. ಅಂತ ಸ್ವಭಾವದ ರಾಜ್ಕುಮಾರ್ ಒಮ್ಮೆ ಬಿಗ್ ಬಿಗೆ ಅವಮಾನ ಮಾಡಿರ್ತಾರೆ. ಒಮ್ಮೆ ಬಾಲಿವುಡ್ನ ಲೆಜೆಂಡ್ ರಾಜ್ ಕಪೂರ್ ಸಿನಿಮಾ ರಂಗದ ಆಪ್ತರಿಗಾಗಿ ಒಂದು ಪಾರ್ಟಿಯನ್ನ ನಡೆಸ್ತಾರೆ. ಅಲ್ಲಿ ಬಚ್ಚನ್ ಕೂಡ ಬಂದಿರ್ತಾರೆ, ಹಿಂದಿಯ ರಾಜ್ಕುಮಾರ್ ಕೂಡ ಇರ್ತಾರೆ. ಈ ವೇಳೆ ಬಚ್ಚನ್ರನ್ನ ನೋಡೋ ರಾಜ್ಕುಮಾರ್, ಜಾನಿ ನಿನ್ನ ಸೂಟ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಿರಿಯ ನಟರೊಬ್ಬರು ಹೊಗಳಿದ್ದಕ್ಕೆ ಖುಷಿಯಾಗೋ ಬಚ್ಚನ್ ಆ ಸೂಟನ್ನ ಎಲ್ಲಿ ಹೊಲಿಸಿದ್ದು ಅಂತ ಹೇಳಿ ನೀವು ಅಲ್ಲೇ ತಗೊಳ್ಳಿ ಚೆನ್ನಾಗಿರುತ್ತೆ ಅಂತ ಖುಷಿ ಪಡ್ತಾರೆ. ಆದ್ರೆ ಅದಕ್ಕೆ ಉತ್ತರಿಸೋ ರಾಜ್ಕುಮಾರ್, ನಿನ್ನ ಸೂಟ್ನ ಫ್ಯಾಬ್ರಿಕ್ ಚೆನ್ನಾಗಿದೆ, ನನ್ನ ಮನೆಯ ಕರ್ಟನ್ ಅನ್ನ ಇದರಲ್ಲೇ ಹೊಲಿಸ್ಬೇಕು, ಅದಕ್ಕೆ ಕೇಳದೆ ಅಂತಾರೆ. ಇಂಥ ಎಷ್ಟೋ ಅವಮಾನ ಹಾಗೂ ಕಹಿ ಅನುಭವಗಳನ್ನ ನೋಡಿದ ಬಳಿಕವೇ ಅವರು ಬಿಗ್ ಬಿ ಆಗಿರೋದು. ನೋಡಿದ್ರಲ್ವಾ, ಸಕ್ಸಸ್ ಅನ್ನೋದು ಒಂದು ರಾತ್ರಿ ಬರೋದಲ್ಲ. ಸೋಲು ಅನ್ನೋದು ಅಮಿತಾಭ್ ಬಚ್ಚನ್ರನ್ನು ಬಿಡ್ಲಿಲ್ಲ. ಎಲ್ಲದಕ್ಕೂ ಸಮಯ ಬರಬೇಕು ಅನ್ನೋ ಹಾಗೆ ತಾಳ್ಮೆ ಮುಖ್ಯ ಆಗುತ್ತೆ ಅನ್ನೋದಕ್ಕೆ ಬಿಗ್ ಬಿ ಬಿಗ್ಗೆಸ್ಟ್ ಎಕ್ಸಾಂಪಲ್. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ಹೇಳಿ. Minute Made ಚಾನಲ್ ಅನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.